ನಮಸ್ಕಾರ ವೀಕ್ಷಕರೇ, welcome back. Good news, good news, good news. ಕೇಂದ್ರ ಸರ್ಕಾರದಿಂದ ಎಲ್ಲ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಅಡಿಯಲ್ಲಿ 2-2 ಸಾವಿರ ರೂಪಾಯಿ ಕಂತುಗಳನ್ನು ಪಡೆಯುತ್ತಿರುವ ಎಲ್ಲ ರೈತ ಫಲಾನುಭವಿಗಳಿಗೆ ಬಂಪರ್ ಗುಡ್ ನ್ಯೂಸ್ ನೀಡಲಾಗುತ್ತಿದ್ದು, ಈ 2024ರ ಲೋಕಸಭಾ ಚುನಾವಣಾ ಎದುರಾಗುತ್ತಿರುವ ಹಿನ್ನೆಲೆಯಲ್ಲಿ ಹೊಸ ಯೋಜನೆ, ಹೊಸ ಸ್ಕೀಮ್ ಸೇರಿದಂತೆ ಮಹತ್ವದ ಬದಲಾವಣೆಗಳನ್ನು ಸರ್ಕಾರವು ಮಾಡುತ್ತಿದೆ ವೀಕ್ಷಕರೇ. ಅಂತಹದಲ್ಲಿಯೇ ಇದೀಗ pm kisan Samman Nidhi ಯೋಜನೆಯ ಅಡಿಯಲ್ಲಿ ಲಾಭವನ್ನ ಪಡೆಯುತ್ತಿರುವ ಎಲ್ಲ ರೈತ ಫಲಾನುಭವಿಗಳಿಗೆ ಇದೀಗ ಹಣ ಡಬಲ್, ಹೌದು, ದ್ವಿಗುಣಗೊಳಿಸುವ ತೀರ್ಮಾನವನ್ನ ಇದೀಗ ಕೇಂದ್ರ ಸರ್ಕಾರ ತೆಗೆದುಕೊಳ್ಳುತ್ತಿದೆ. ಹೌದು, ಫೆಬ್ರವರಿ 1ರಿಂದ ಬಜೆಟ್ ಮಂಡನೆ ಆಗುತ್ತಿದ್ದು, ಈ ಬಜೆಟ್ ಫೆಬ್ರವರಿ 9ರವರೆಗೆ ಅಧಿವೇಶನದಲ್ಲಿ ನಡೆಯಲಿದೆ. ಹೀಗಾಗಿ ಈ ಬಾರಿಯ ಈ ಬಜೆಟ್ನಲ್ಲಿ ಮಹತ್ವದ ಘೋಷಣೆಗಳು ಆಗುವ ಸಾಧ್ಯತೆ ಬಹಳಷ್ಟಿದೆ. ಏಕೆಂದರೆ ಲೋಕಸಭಾ ಚುನಾವಣಾ ಎದುರಾಗುತ್ತಿರುವ ಹಿನ್ನೆಲೆಯಲ್ಲಿ ರೈತರಿಗೆ, ಕೃಷಿ ಕಾರ್ಮಿಕರಿಗೆ ಹಾಗೂ ಮಹಿಳೆಯರಿಗೆ ಮತ್ತು ನಿರುದ್ಯೋಗ ಯುವಕ ಯುವತಿಯರಿಗೆ ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಬಂಪರ್ ಗುಡ್ ನ್ಯೂಸ್ ಕೊಡುಗೆಗಳು ಈ 2024ರ ಫೆಬ್ರವರಿ ತಿಂಗಳಿನ ಬಜೆಟ್ನಲ್ಲಿ ಘೋಷಣೆ ಆಗಲಿದೆ ವೀಕ್ಷಕರೇ. ಮೊಟ್ಟ ಮೊದಲಿಗೆ pm kisan Samman Nidhi ಯೋಜನೆಯ ಅಡಿಯಲ್ಲಿ ಈಗಾಗಲೇ ವಾರ್ಷಿಕ 6,000 ರೂಪಾಯಿ ಹಣವನ್ನ ಎಲ್ಲ ರೈತ ಫಲಾನುಭವಿಗಳ ಖಾತೆಗೆ ಜಮಾ ಮಾಡಲಾಗುತ್ತಿದೆ. ಇದನ್ನ ಇದೀಗ 6,000ದಿಂದ 12,000 ರೂಪಾಯಿ ಹೆಚ್ಚು ಮಾಡಿ, ಅಂದರೆ ಹಣ ದ್ವಿಗುಣ ಮಾಡುವ ಮೂಲಕ ರೈತರಿಗೆ ಬಜೆಟ್ನಲ್ಲಿ ಭರ್ಜರಿ ಘೋಷಣೆ ಆಗಲಿದೆ ಎಂದು ಇದೀಗ ಆಂತರಿಕ ಮಾಧ್ಯಮಗಳು ಮಾಹಿತಿ ಹೊರಡಿಸಿವೆ. ಹೀಗಾಗಿ ರೈತರಿಗೆ ಏನೆಲ್ಲ ಭರ್ಜರಿ ಕೊಡುಗೆಗಳು ಸಿಗುತ್ತವೆ ಹಾಗೂ ಏನೆಲ್ಲ ಘೋಷಣೆಗಳು ಆಗುತ್ತವೆ ಎಂದು ಕಾದ್ ನೋಡಬೇಕಿದೆ. ಅದಕ್ಕಾಗಿ ಮರೆಯದೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿಕೊಂಡಿರಿ.